Bigg Boss ಮನೆಯಲ್ಲಿ ಬಟ್ಟೆ ಒಗೆಯುವ ಟಾಸ್ಕನ್ನು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ. ಒಂದು ಸರ್ತಿ ಕ್ವಿಕ್ಕಾಗಿ ರೂಲ್ಸ್ಗಳನ್ನು ಹೇಳ್ತೀನಿ. ಅಲ್ಲಿ ಒಂದು ಹ್ಯಾಂಗರ್ನ ಕೊಟ್ಟಿದ್ದಾರಲ್ಲ ಕಬ್ಬಿಣದ್ದು, ಅಲ್ಲಿ ಬಟ್ಟೆ ವಾಶ್ ಮಾಡಿ ಕ್ಲೀನಾಗಿ ಬಟ್ಟೆ ವಾಶ್ ಮಾಡಿ ಆ ಬಟ್ಟೆಗಳನ್ನ ಒಣಗಿ ಹಾಕಬೇಕು. ಅಪೋಸಿಟ್ ಟೀಮ್ನವರು ಬಂದು ಕೈಗೆ ಕಲರ್ ಇರುತ್ತೆ, ಆ ಕಲರಿಂದ ಆ ಬಟ್ಟೆಗಳಿಗೆ ಕಲೆ ಮಾಡಬೇಕಂತಲೇ ಹೇಳ್ಬೋದು. ಸೇಮ್ ಇವರು ಕೂಡ ಅವರಿಗೆ ಕಲೆ ಮಾಡಬೇಕು. ಇಲ್ಲಿ ಏನಪ್ಪ ಅಂದರೆ ಆ ಒಂದು ಕಲೆ ಮಾಡೋ ಟೈಮ್ನಲ್ಲಿ ಫಿಸಿಕಲ್ ಟಾಸ್ಕ್ ಇದು. ಅವರು ಕಲೆ ಮಾಡೋಕ್ಕೆ ಬಂದಾಗ ಅವರನ್ನು ತಡೆದು ನಿಲ್ಲಿಸಬೇಕು. ಇಲ್ಲಿ ವಿನಯ್ ಅವರು ಕಾರ್ತಿಕ್ ಒಂದೇ ಟೀಮ್ ಇರೋದ್ರಿಂದ ಸಖತ್ತಾಗಿ ಡಿಫೆನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎತ್ತೆತ್ತು ಬಿಸಾಕ್ತಾ ಇದ್ದಾರೆ. ಆ ಕಡೆ ಮೈಕಲ್ ಒಬ್ಬನಿಗೆ ಮಾತ್ರ, ಮೈಕಲ್ ಮಾತ್ರ ಸಖತ್ತಾಗಿ ಅವರು ಫುಲ್ಲು ರ್ಯಾಶ್ ಆಗಿ ಬರ್ತಾಯಿದ್ದಾರೆ. ಉಳಿದವರೆಲ್ಲ ಆ ಕಡೆ ಟುಸ್ ಪಟಾಕಿ ಅಂತಲೇ ಹೇಳ್ಬೋದು. ಇವ್ರ ಕಡೆ ವಿನಯ್, ಕಾರ್ತಿಕ್, ಆಮೇಲೆ ವರ್ತೂರ್ ಸಂತೋಷು, ತುಕಾಲಿ ಸಂತೋಷ್ ಅವರು ನೆಕ್ಸ್ಟ್ ಲೆವೆಲ್ ಅವರು, ತನೀಶ್ ಅವರು ಎಲ್ಲ ಸ್ಟ್ರಾಂಗ್ ಇದ್ದಾರೆ ಈ ಕಡೆ. ಆ ಕಡೆ ಸ್ವಲ್ಪ ಸಂಗೀತ, ಡ್ರೋನ್ ಪ್ರತಾಪು, ನಮ್ರತಾ, ಆಮೇಲೆ ಮೈಕಲ್. ಮೈಕಲ್ ಒಬ್ಬರೇ ಮಾತ್ರ ಫಿಸಿಕಲ್ ಆಗಿ ಇಲ್ಲಿ ಬರ್ತಿರೋದು. ಆ ಕಡೆ ಪ್ರೊಟೆಕ್ಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ವಿನಯ್ ಮತ್ತು ಕಾರ್ತಿಕ್ ಅವರು ಈಸಿಯಾಗಿ ಹೋಗಿ ಕಲೆ ಮಾಡಿ ಬರ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಡೆ ಟೀಮ್ ಅವರು, ಸಂಗೀತ ಅವರು ಟೀಮು ತನಿಷಾ ಟೀಮ್ಗೆ ಬಂದು ಕಾರ್ತಿಕ್ ವಿನಯ್ನ ದಾಟಿ ಎರಡು ಬಟ್ಟೆನ ಕಲೆ ಮಾಡಿದ್ರು ಅಂತಲೇ ಹೇಳ್ಬೋದು. ಬಟ್ ಇವರು ಕಾರ್ತಿಕ್ ಮತ್ತು ವಿನಯ್ ಟೀಮ್ ಅವರು ಆಲ್ಮೋಸ್ಟ್ ನಾಲ್ಕೈದು ಬಟ್ಟೆಗಳನ್ನು ಆಲ್ರೆಡಿ ಕಲೆ ಮಾಡಿದ್ದಾರೆ. ಇದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಯಾರು ತನೀಶ್ ಅವರ ಟೀಮ್ ವಿನ್ ಆಗೋ ಸಂಭವ ಹಂಡ್ರೆಡ್ ಪರ್ಸೆಂಟ್ ನನಗಂತೂ ಅನಿಸೇ ಅನಿಸುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಯಾಕಂದರೆ ಸ್ಟ್ರಾಂಗ್ ಇದ್ದಾರಲ್ಲ ಸಿಕ್ಕಾಪಟ್ಟೆ. ಇಲ್ಲ ಮೈಕಲ್ ಒಬ್ಬರೇ ಇದ್ದಾರೆ ಆ ಕಡೆ. ಡ್ರೋನ್ ಪ್ರತಾಪ್ಗೆಲ್ಲ ಎತ್ತೆತ್ತು ಬಿಸಾಕ್ತಾರೆ ಕಾರ್ತಿಕ್ ವಿನಯ್. ಮೈಕಲ್ ಅಂತ ಎಲ್ಲ ಕಡೆನೂ ಹೆಂಗೆ ಮಾಡ್ತಾರೆ. ಈ ಕಾರ್ತಿಕ್ ಒಬ್ಬನಿಗೆ ಹಿಡಿದ್ರೂ ಕೂಡ ವಿನಯ್ ಹೋಗಿ ಅಲ್ಲಿ ಆರಾಮಾಗಿ ಕಲೆ ಮಾಡಿ ಬರ್ತಾರೆ. ಆಲ್ರೆಡಿ ಐದು ಬಟ್ಟೆ ಕಲೆ ಮಾಡಿದ್ದಾರೆ. ಆ ನೋಡಿ ಇಲ್ಲಿ ನೋಡ್ಬೋದು ನೀವು, ಈ ಕಡೆ ಬರೀ ಒಂದು ಎರಡು ಬಟ್ಟೆಗೆ ಮಾತ್ರ ಕಲೆ ಮಾಡಿದ್ದಾರೆ ಸಂಗೀತ ಅವ್ರ ಟೀಮು. ಬಟ್ ಇವರು ನಾಲ್ಕೈದು ಬಟ್ಟೆಗೆ ಕಲೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಅವ್ರ ಟೀಮಲ್ಲಿ. ಸಖತ್ತಾಗಿ ಗೇಮ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಇದು ತುಂಬ ಲಾಂಗ್ ಗೇಮ್ ಇದು, ಆಯಿತಾ. ಇವರು ಸಿಕ್ಕಾಪಟ್ಟೆ ಈ ಒಂದು ಟಾಸ್ಕು ಮಧ್ಯಾಹ್ನ ಲಂಚ್ ಮಾಡಿ ಕೂಡ ಬ್ರೇಕ್ ತೊಗೊಂಡು ಮತ್ತೆ ಬಂದು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಬೇಗ ಮುಗಿಯೋ ಟಾಸ್ಕ್ ಅಲ್ಲ, ಇದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿದೆ. ಪರವಾಗಿಲ್ಲ, ಆಡ್ತಾ ಇದ್ದಾರೆ ನೆಕ್ಸ್ಟ್ ಲೆವೆಲ್ ಆಗಿ. ಇಲ್ಲಿ ಜಗಳಗಳು ಹೆವಿ ಆಗ್ತಿದೆ ಅಂತ ಹೇಳ್ಬೋದು. ಕಾರ್ತಿಕ್ ವಿನಯ್ ಫುಲ್ ಅಗ್ರೆಸಿವ್ ಆಗಿದ್ದಾರೆ, ಅವ್ರಿಗೆ ಗೊತ್ತಲ್ಲ ಆಟ ಹೆಂಗಂತ. ಆ ಕಡೆ ಮೈಕಲ್ ಒಬ್ಬನೇ ಎಷ್ಟಂತ ಇದು ಮಾಡ್ತಾನೆ ಹೇಳಿ. ಆ ಕಡೆ ಡ್ರೋನ್ ಪ್ರತಾಪು ಫಿಸಿಕಲ್ ಆಡಲ್ಲ, ಬಟ್ ತಲೆ ಓಡಿಸ್ತಾರೆ ಪ್ರತಾಪ್ ಅವರು. ಆ ಪ್ರತಾಪ್ ಒಂದು ತಲೆ ಓಡಿಸಿ ಸಲುವಾಗಿಯೇ ಆ ಒಂದು ಎರಡು ಬಟ್ಟೆನ ಕಲೆ ಮಾಡಿದ್ರು ಮೈಕಲ್ ಅವರು, ಐಡಿಯಾ ಕೊಟ್ರು ಅಂತಲೇ ಹೇಳ್ಬೋದು. ಬಿಟ್ಟರೆ ಆ ಕಡೆ ಅಷ್ಟೊಂದೇನು ಪವರ್ಫುಲ್ ಇಲ್ಲ. ಸಂಗೀತ ಅವರೊಬ್ಬರು ಪವರ್ಫುಲ್ ಇದ್ದಾರೆ. ಡ್ರೋನ್ ಪ್ರತಾಪ್ ತಲೆ ಓಡಿಸ್ತಾನೆ, ನಮ್ರತ್ ಅವರು ಅಷ್ಟೊಂದೇನಿಲ್ಲ. ಬಟ್ ಈ ಕಡೆ ಕಾರ್ತಿಕ್ ಅವರು ಮತ್ತು ನಮ್ರತ್ ಒಂದು ಸ್ವಲ್ಪ ಕ್ಲ್ಯಾಶ್ ಆಯ್ತು ಅಂತಲೇ ಹೇಳ್ಬೋದು. ಅಂದರೂ ಪರವಾಗಿಲ್ಲ. ಈ ಒಂದು ಬಟ್ಟೆ ಒಗೆಯುವ ಟಾಸ್ಕ್ನಲ್ಲಿ ನೂರಕ್ಕೆ ನೂರು ಪರ್ಸೆಂಟು ತನೀಶ್ ಅವರ ಟೀಮು ಅಂದರೆ ಸಂಗೀತ ಮತ್ತು ಇದು ಸಾರಿ ತನೀಶ್ ಅವ್ರ ಟೀಮ್ ಅಂದರೆ ವಿನಯ್ ಮತ್ತು ಕಾರ್ತಿಕ್ ಇದ್ದಾರಲ್ಲ, ಅವರ ಟೀಮ್ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಿಮಗೆ ಗೊತ್ತು.